Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ಊರಿಗೆ ಹೋಗಿದ್ವಲ್ಲ ಅವತ್ತು, ಅವತ್ತು ಬಂದಮೇಲೆ ಮನೆಗೆ ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ವ್ಲಾಗ್ನ ಕಂಟಿನ್ಯೂಸ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಹಾಗೆ ಊರಿಂದ ಬಂದಮೇಲೆ ಹಣ್ಣು ತೊಗೊಂಬಂದಿದ್ವಿ, ಪಪ್ಪಾಯಿ ತುಂಬ ದಿನ ಆಗಿತ್ತು. ಸೊ ಕಟ್ ಮಾಡ್ಕೊಂಡು ತಿನ್ಕೊಂಡು ಅದಾದಮೇಲೆ ಅಮ್ಮ ನಾವು ಬರೋಷ್ಟರಲ್ಲಿ ಮುದ್ದೆ ಮೊಳಕೆ ಕಾಳು ಹಾಕ್ಬಿಟ್ಟು ಮತ್ತು ಮೂಲಂಗಿ ಹಾಕ್ಬಿಟ್ಟು ಸಾರು ಮಾಡಿತ್ತು, ಅಂದರೆ ಹುಳಿ ಥರ. ಊಟ ಮಾಡಿಕೊಂಡು ಮಲ್ಕೊಂಡ್ವಿ, ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡ್ವಿ. ಆಮೇಲೆ ಸಂಜೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ದೇವರಿಗೆ ಪೂಜೆ ಮಾಡಿದೆ. ಕೆಲವು ಟೈಮ್ ಏನಾಗ್ಬಿಡುತ್ತೆ ಅಂತಂದರೆ ಸಂಜೆ ಟೈಮೇ ಮಾಡ್ಕೊಂಬಿಡ್ತೀನಿ. ಸೊ ಹಾಗಾಗುತ್ತೆ, ಏನು ಮಾಡೋದು. ಅದಾದಮೇಲೆ ಅಮ್ಮ ಟೂರ್ಗೆ ಹೋಗಿತ್ತಲ್ಲ, ಬರ್ತಾ ನನಗೊಂದು ಕ್ಲಿಪ್ ತೊಗೊಂಬಂದಿತ್ತು. ನಾನೇನು ಹೇಳಿರಲಿಲ್ಲ, ಅಮ್ಮ ತೊಗೊಂಬಂದಿತ್ತು. ಹಾಗೆ ಪಾಪುಗೆ ಒಂದು ಗೊಂಬೆ ತೊಗೊಂಬಂದಿತ್ತು, ನಮ್ಮ ಅಣ್ಣನ ಮಗನಿಗೆ ಜೆ ಸಿ ಬಿ ಮತ್ತು ಟೋಪಿ ಎಲ್ಲ ತೊಗೊಂಬಂದಿತ್ತು. ನಾನು ಅದನ್ನೇನು ವೀಡಿಯೋ ಮಾಡಲಿಲ್ಲ. ಆ್ಯಂಡ್ ಇಲ್ಲಿ ಡಾರ್ಕ್ ಚಾಕ್ಲೇಟ್ ತೊಗೊಂಬಂದಿದ್ವಲ್ಲ, ನನ್ನ ಮಕ್ಕಳು ಆಲೇ ಫುಲ್ ಅರ್ಧ ಬಾಕ್ಸ್ ಖಾಲಿ ಮಾಡಿದರು. ಅವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಒಂದು ಮೈಲ್ಡ್ ಸ್ವೀಟ್ ಅಂತಲೇ ಹೇಳ್ಬೋದು, ಸ್ವೀಟೇ ಇಲ್ಲ ಅಂದ್ಕೋಬೇಡಿ, ಚೆನ್ನಾಗಿತ್ತು ಒಂಥರ. ನನ್ನ ಮಕ್ಕಳು ಇಬ್ಬರೂ ಕಿತ್ತಾಡ್ಕೊಂಡು ತಿಂತಾಯಿದ್ರು. ಅದಾದಮೇಲೆ ಸ್ವೀಟ್ಸು ಕೂಡ ಕೊಟ್ಟೆ. ನಾನು ಜಾಸ್ತಿ ಕೊಡಲ್ಲ, ಅವ್ರ ಅಪ್ಪನೇ ತಗೊಂಬರೋದು, ನಾನೇನು ಸ್ವೀಟ್ಸ್ಗೆಲ್ಲ ತಲೆ ಕೆಡಿಸ್ಕೊಳಲ್ಲ. ಆ್ಯಂಡ್ ಸಂಜೆ ಸ್ನ್ಯಾಕ್ಸ್ಗೆ ಬೆಡ್ ರೋಸ್ಟ್ ಮಾಡಿಕೊಟ್ಟೆ, ತುಪ್ಪ ಹಾಕ್ಬಿಟ್ಟು ಇಬ್ರಿಗೂ. ಸೊ ಈವ್ನಿಂಗ್ ಏನಾದರೂ ಅವರಿಗೆ ತಿನ್ನೋ ಎದ್ದ ತಕ್ಷಣವೇ ಅವ್ರಿಗೇನಾದ್ರು ತಿನ್ನೋದಕ್ಕಿರಬೇಕು, ಇಲ್ಲಾಂದರೆ ಮುನಿಸ್ಕೊಂಡು ಕುಂತಿರ್ತಾರೆ. ನನ್ನ ಮ ಸಣ್ಣ ಮಗಳಂತೂ ಹೆವೀ ಕೋಪ ಸಿಟ್ಟು ಎಲ್ಲ ನನ್ನಂಗೆನೆ. ಅವಳಿಗೆ ಎದ್ದ ತಕ್ಷಣವೇ ತಿನ್ನೋಕೆ ಏನಾದರೂ ಇರಬೇಕು, ಇಲ್ಲಾಂದರೆ ಏನಿಲ್ಲ. ಸೊ ಅದಾದಮೇಲೆ ಈಗ ಹನಿಗೆ ಕೊಡೋಣ ಅಂತೇಳ್ಬಿಟ್ಟು ಬೆಡ್ಡು ರೋಸ್ಟ್ ಮಾಡ್ತಾಯಿದ್ದೀನಿ. ತುಪ್ಪ ಕೂಡ ಖಾಲಿಯಾಗಿದೆ, ತುಂಬ ಚೆನ್ನಾಗಿದೆ ಫ್ರೆಶ್ ತುಪ್ಪ, ಹಸುವಿನ ತುಪ್ಪ. ಆ ತಾತಂಗೆ ಕಾಲ್ ಮಾಡಬೇಕು. ಸೊ ನೋಡೋಣ, ನಾಳೆ ಅಥವಾ ನಾಡಿದ್ದು ತರಿಸ್ಬೇಕು. ತುಂಬ ಚೆನ್ನಾಗಿರುತ್ತೆ ಇವ್ರ ಹತ್ರ ತುಪ್ಪ, ಹಳ್ಳಿಯಿಂದ ಫ್ರೆಶ್ಶಾಗಿ ಮಾಡ್ಕೊಂಬರೋ ಅಂಥದ್ದು. ಸೊ ಆಲ್ಮೋಸ್ಟು ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ, ಒಂದೊಂದು ಎರಡು ಮೂರು ದಿನ ಬರುತ್ತೆ ಅಷ್ಟೇ ತುಪ್ಪ, ಫುಲ್ ಖಾಲಿ ಆಯಿತು. ಆ್ಯಂಡ್ ನಮ್ಮ ಮನೇಲಿ ಜಾಸ್ತಿ ಡೈಲಿ ತುಪ್ಪ ಬಳಸ್ತಾನೆ ಇರ್ತೀನಿ, ಯಾಕಂದರೆ ಪಾಪು ತಿಂತಾ ಇರ್ತಾಳೆ, ಇಲ್ಲ ಅನಿಮ ತಿಂತಾ ಇರ್ತಾಳೆ. ಹನಿ ಮನೆಗೆ ಬಂದರೆ ಅವಳಿಗೂ ರೆಗ್ಯುಲರಾಗಿ ಕೊಡ್ತೀನಿ ತುಪ್ಪನ. ಸೊ ಅದೆಲ್ಲ ಆಯಿತು. ನೈಟು ಅಮ್ಮ ಅದೇ ಮೂಲಂಗಿ ಸಾರಿಗೆ ರೈಸ್ ಮಾಡಿದರು. ನಾನು ಇನ್ನು ನೈಟ್ ಹೊತ್ತು ಏನು ಊಟ ಸ್ಕಿಪ್ ಮಾಡ್ತೀನಿ, ಜೀನಿ ಮಾಡ್ಕೊಂಡು ಕುಡಿದೆ. ಆ್ಯಂಡ್ ಇದಾಗಿತ್ತು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ. Thank you.